ಮೊಬೈಲ್ ಬನ್ನಿರಿ ಈಚೆ ಬನ್ನಿ ಸರಿ ಸರಿ ಸರ್ ಹೋಗ್ರಿ ಅಮ್ಮ ಏನಮ್ಮ ನೀವು ಯಾರೂ ಗತಿ ಇಲ್ಲಮ್ಮ ಇಲ್ಲಿ ಏನಮ್ಮ ಒಬ್ಬ ಜಿಲ್ಲಾ ಉಸ್ತುವಾರಿ ಇದು ಮಂತ್ರಿ ಇದು ಇಂಥ ಸಂಚಾದಲ್ಲಿ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ ನೀವು ಆಸ್ಪತ್ರೆ ಹತ್ರ ಇರ್ತೀನಿ ಅಂದ್ರೆ ನೀವು ಇಲ್ಲ ನಿಮ್ಮ ಒ ಇಲ್ಲ ಇಲ್ಲ ಒಬ್ಬ ಡಿಪಾರ್ಟ್ಮೆಂಟಲ್ಲಿ ಯಾರಿಂದ ನೀರಾವರಿ ಇವರು ಒಬ್ಬರು ಗತಿ ಇಲ್ಲ ಆಡಿದ್ದೇ ಅಲ್ಲ ಯಾವ ಇಲ್ಲ ಒಬ್ಬ ಡಿ ಎಸ್ ಓ ಇದ್ದಾರೆ ಬಾಪಾ ಅವ್ರ ಆಸ್ಪತ್ರೆಗಳು ಡಿಶ್ಟಿಕ್ಟ್ ಸರ್ಜರಿ ಇದ್ದಾರೆ ಅವರು ಒಂದು ಮುಚ್ಚಾಳಿಯಲ್ಲಿ ಮಧ್ಯಗಿರಿಲಿ ಗಿಡ ನೆಡೋದು ದೊಡ್ಡದ ಸಾಯ್ತಾರ ನೀವು ತವೇನು ಹೇಳಿದ್ರಿ ನಾನು ಆಸ್ಪತ್ರೆ ಬಂದು ಹೋಗ್ತೀನಿ ಸಾಕಂದ್ರೆ ಆಯ್ತಮ್ಮ ಅಂಗೆ ಮಾಡಿ ಎಂದೆ ತವ ಹೇಳಿದ್ರಲ್ಲಮ್ಮ ಕಾಂಟ್ರವರ್ಶಿ ಮಾಡ್ಕೋಬೇಡಿಯಮ್ಮ ಕಾಂಟ್ರವರ್ಶಿ ಮಾಡ್ಕೋಬೇಡಿ ದಯವಿಟ್ಟು ನಾನು ಇವರೆಲ್ಲರಿಗಿನ್ನ ಜಾಸ್ತಿ ಸರ್ವಿಸ್ ಮಾಡಿದ್ದೀನಮ್ಮ ಸಾರು ಕಾಂಟ್ರವರ್ಸಿ ಮಾಡ್ಕೋಬೇಡಿ ನಮಗೆ ಅಟ್ಲೀಸ್ಟ್ ಇಲ್ಲಿ ಒಬ್ಬಂದರೆ ಒಬ್ಬ ಗತಿ ಇಲ್ವಲ್ಲ ಇಶ್ಯೂ ಮಾಡೋದು ಏನು ಕಲ್ಕಾ ತಾವೇ ನೀವು ಮಂತ್ರಿ ಆಗಿದ್ರೆ ನಾನು ಜಿ ಜಿ ಸಿ ಆಗಿರಿ ಏನು ಮಾಡ್ತಾ ಇದ್ರಿ ತಾವೇ ಹೇಳಿ ತಾವೇ ಹೇಳಿ ಆಮೇಲೆ ಆಯ್ತಮ್ಮ ಆ ಪ್ರಭು ನೆನೆ ಫೋನ್ ಮಾಡ್ದೆ ಕೇಳಿದ್ರೆ ಆಯ್ತಮ್ಮ ನಾನು ಆಸ್ಪತ್ರೆ ಮೇಡಮ್ ಬರ್ತಾರೆ ನಿಮ್ಮ ಯಾರ್ಯಾರು ಇದ್ದಾರೆ ನೀರಾವ್ ಡಿಂಕಿ ಮಾಡಿ ಸಂಬಂಧಪಟ್ಟವ್ರು ಅಧಿಕಾರಿಗಳು ಕಳಿಸಿ ಹೋದರೆ ಒಬ್ಬ ಇಲ್ಲಮ್ಮ ಇಲ್ಲಿ ನಾನು ಚೆನ್ನೈನಲ್ಲಿ ಅಂತ ಹೇಳಿದ್ದಮ್ಮ ಹೇಳಿದ್ದಮ್ಮ ನನಗೆ ಹೇಳಿದ್ದು ನೀವು ತಾವು ತಾವು ಹೇಳಿದ್ರೆ ಅಲ್ವಾ ಜಿಲ್ಲಾಧಿಕಾರಿ ಆಗಿ ನಾನು ಆಸ್ಪತ್ರೆಗೆ ಬಂದುಬಿಡ್ತೀನಿ ಸರ್ ಆಯಿತಮ್ಮ ಬಾ ಅಂತ ನೀವು ಹೋಗೋದಲ್ರಿ ನನ್ನ ಪ್ರೆಸೆನ್ಸಲ್ಲಿ ಇರಬೇಕು ಬೇಡ ಅಲ್ವಾ ಅಲ್ಲ ನಮ್ದು ಇಲಾಖೆ ನಿಮ್ಗೆ ಸೆಂಟ್ರಲ್ ಹೋಗ್ಬಿಡ್ತೇನೋ ನಿಮ್ಮ ಕನೆಕ್ಷನೇ ಇಲ್ಲ ಅಂತೇನಾ

ಜಿಲ್ಲಾಧಿಕಾರಿ ಅಂದರೆ ಇದು ಸ್ಟೇಟ್ ಗೋರ್ಮೆಂಟ್ ಮಾತ್ರ ಸ್ಟೀಮಿತನ ತಾವು ಸೆಂಟ್ರಲ್ ಗೌರ್ಮೆಂಟ್ ಏನೇನು ಇಲ್ಲ ಅಂತ ಒಬ್ಬ ಇಲ್ಲ ಇದು ನನಗೆ ರಿಪೋರ್ಟ್ ಕಳಿಸಿ ಇವತ್ತು ಸೈಕಲ್ದೊಳಗಡೆ ನನಗೆ ನೀವು ಅದೇನು ಗೊತ್ತಿಲ್ಲ ಯಾರು ಡೆಪ್ಟಿ ಕಮಿಷನರ್ ಯು ಆರ್ ದಿಸ್ ಹೆಡೆಡ್ ಬೈ ಡಿಸ್ಟಿಕ್ ನನಗೆ ಇವತ್ತು ಸಂಜೆ ಒಳಗಡೆ ನನಗೊಂದು ರಿಪೋರ್ಟ್ ಕಳಿಸಿದೆ ಅದು ಏನಾಗಿದೆ ಅಂತ ಯಾವನೂ ಇಲ್ಲ ಡಿ ಎಚ್ ಓಗೇನು ಡಿ ಎಚ್ ಓದೂ ಕುಡಿಯೋ ನೀರು ಏನು ಸಂಬಂಧಪ್ಪ ನೀರು ಕೊಡೋರು ಯಾರಪ್ಪ ಅಲ್ಲಪ್ಪ ಚೆನ್ನೈನಲ್ಲಿ ನಾನು ಬರ್ತೀನಿ ಅಂತ ಹೇಳಿಲ್ಲ ಚೆನ್ನೈನಲ್ಲಿ ನಾನು ಬರ್ತೀನಿ ಅಂತ ಹೇಳಿಲ್ಲ ಇಲ್ಲಪ್ಪ ಖಂಡಿತ ನಾನು ಡಿ ಸಿ ಇಲ್ಲಿ ಯಾವನು ಗೊತ್ತಿಲ್ಲ ಮೊದಲು ಇದನ್ನು ಸೆಪ್ರೇಟ್ ಮಾಡಿದೆ ಹೋದ್ರೆ ನಾನು ನನಗೂ ಸ್ವಲ್ಪ ನಂದಾದಂತ ಇದ್ದಿದ್ದೆಪ್ಪ ಯಾವ ಒಬ್ಬಾಗ ಅಧಿಕಾರಿ ಇಲ್ಲ ನಿಮ್ಮನು ಏನು ಡಿ ಎಚ್ ಒಂದು ಸಂಬಂಧ ಇದೆ ನೀರು ಕೊಟ್ಟಿರೋದು ಕಂಟಾಮಿನೇಷನ್ ನೀರು ಕೊಟ್ಟಿರೋದು ಆರ್ ಡಿ ಪಿ ಆರ್ನೋದು ಇಟ್ ಈಸ್ ಯುವರ್ ಲುಕ್ ಆಫ್ಟರ್ ಯಶವಂತ ಇಲ್ಲಪ್ಪ ನಾನು ನಿಮ್ಗೆ ಹೇಳಿಲ್ಲ ನನ್ನ ಟೂರ್ ಹೋಗ್ರೇ ಇರೋದು ಡಿಸ್ಟಿಕ್ ಆಸ್ಪತ್ರೆ ನೀವು ಯಾವುದಕ್ಕೋ ಏನೋ ಯಾರೋ ಅಂತ ಹೋಗ್ಬಿಟ್ಟು ನಾನು ಮಕ್ಕಳು ಹೋಗಿ ಆಗ ನೀವು ಬೇಡ್ರಪ್ಪ ಇದು ದಯವಿಟ್ಟು ಬೇಡಿ ನಾನು ಒಬ್ಬ ನಾನು ಒಬ್ಬ ಎಂ ಪಿ ಆಗಿ ಮಾತಾಡ್ತೀನಿ ನೀನು ದಯವಿಟ್ಟು ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ ನೀನು ಯಾವ ಇಲ್ಲ ನಿಮ್ಮ ಅಧಿಕಾರಿಗಳಿಲ್ಲ ಯಾರು ಇಲ್ಲ ಒಬ್ಬ ಡಿ ಎಚ್ ಒ ಇದ್ದಾನೆ ಒಬ್ಬ ಡಿಸ್ಟಿ ಆಸ್ಪತ್ರೆ ನಾಡ್ತಿದ್ದಾನೆ ಇಬ್ಬರು ಬಿಟ್ರೆ ಇನ್ಯಾರೂ ಗೊತ್ತಿಲ್ಲ ಯಾರೂ ಇಲ್ಲ ಯಾರೂ ಇಲ್ಲ ಪ್ರಬು ನೋಬಡಿ ಜಿ ಇದು ಜಿ ಅಲ್ಲಿ ಒಳ್ಳೇದಲ್ಲ ಇದು ಜನಗಳನ್ನ ನೀವು ಈ ಥರ ಹೂವು ಇಟ್ಟು ಹಾಕೋದ್ರೆ ಜೋ ಈ ಜನ ಇನ್ನೂ ಏನೇನು ನಡಬೇಕು ಇಡ್ತಾರೋಡ ಇದಾಗಬಾರ್ದ ಈ ಥರ ನೀವು ಒಬ್ಬ ನಾನು ಅದಾಗಿರೋದು ಅದೇ ಇಲ್ಲ ಇವಾಗ ಯಾರೂ ಇಲ್ಲ ನಾನು ಹೇಳಿಲ್ಲಪ್ಪ ಪ್ರಭು ನಿಮ್ಗೆ ಹೇಳಿಲ್ಲ ನಾನು ನಿಮ್ಗೆ ಹೇಳಿದೆ ಬಾರಪ್ಪ ಅಲ್ಲಿ ಇರ್ತೀನಿ ಅಂದೆ ನಾನು ಚೆನ್ನೈನಲ್ಲಿ ಹೇಳಲಿಲ್ಲ ನೀವು ಇನ್ನಾರು ಬರ್ತಾರೆ ಅಂತ ಹೋಗಿದ್ದೀರಿ ನನ್ನ ಸಂಬಂಧ ಇಲ್ಲುತ್ತೋ ನಮ್ಗೆ ಮುಚ್ಚಬೇಡಿ ನೀವು ಕೂಡ ಯಾವ ಬ್ಯಾಕ್ ಗ್ರೌಂಡಿಗೆ ಬಂದಿದ್ದೀರಾ ಅನ್ನೋದು ಅರ್ಥ ಮಾಡ್ಕೊಳ್ಳಿ ಹೌದಪ್ಪ ಮಠಕ್ಕೆ ಹೋಗ್ಬೈತಿ ಯಾವನ್ ಒಬ್ಬ ಗತಿ ಇಲ್ರಿ ಡಿ ಎಚ್ ಡಿ ಡಿ ಎಚ್ ಏನ್ರಿ ಸಂಬಂಧ ಮತ್ತೆ ನೋಡ್ರಿ ಅವನೇನು ಏನ್ ಕೆಲಸ ಮಾಡ್ತಾನೆ ಏನು ಇಲ್ಲ ಯಾವ್ದೋ ಕಾಲದಲ್ಲಿ ಇದ್ದಾನೆ ಎಲ್ಲೋ ಒಂದ್ ಕಡೆ ಇವ್ರು ಹೆಂಗಾರ ಆಯ್ತದಪ್ಪ ಇದು ಯಾವನು ಇಲ್ರಿ ಏ ಡಿ ಸಿ ತಗೊಂಡಪ್ಪ ತಗೊಳ್ಳಿ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ